Hello, welcome back to JAKAR Academy. ನಾವು ಅನುಬಂಧ 7 ಅಂದರೆ ಪ್ರಿಸೈಡಿಂಗ್ ಅಧಿಕಾರಿಯ ದಿನಚರಿ ಅಂತ ಕರಿತೀವಿ. ಅದಕ್ಕೆ ಇಂಗ್ಲೀಷಲ್ಲಿ PRO diary ಅಂತ ಕರಿತೀವಿ. ಸೊ ಇದನ್ನು ಕೂಡ ಮ್ಯಾಂಡೇಟರಿಯಾಗಿ ಫಿಲಪ್ ಅನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು PRO diary. ಇದನ್ನು ಕೂಡ ಎರಡು ಪ್ರತಿಯಲ್ಲಿ ತಯಾರಿಸ್ಕೊಳ್ಬೇಕು. ಎಷ್ಟು ಪ್ರತಿಯಲ್ಲಿ? ಎರಡು ಪ್ರತಿಗಳಲ್ಲಿ ಇದನ್ನು ತಯಾರಿಸ್ಕೊಳ್ಬೇಕು. ಒಂದನ್ನು ಏನು ಮಾಡಬೇಕು ಅಂದರೆ ಓಪನ್ ಆಗಿ ಕೊಡಬೇಕು, ಇನ್ನೊಂದನ್ನು ಕವರಲ್ಲಿ ಹಾಕಿ ಗಮ್ ಹಚ್ಚಲಾರ್ದೇನೆ ಇನ್ನೊಂದನ್ನು ಕವರಲ್ಲಿ ಹಾಕಿ ಕೊಡಬೇಕು. ಸೊ ಎರಡು ಪ್ರತಿಗಳನ್ನು PRO ಡೈರಿಯನ್ನು ಅಂದರೆ PRO presiding ಅಧಿಕಾರಿಯ ದಿನಚರಿಯನ್ನು ಅನುಬಂಧ 7ರಲ್ಲಿ ಇರುವಂಥದ್ದನ್ನು ಎರಡು ಪ್ರತಿಗಳನ್ನು ಕೊಡಬೇಕಾಗಿರುವಂಥದ್ದು. ಸೊ ಬನ್ನಿ ನೋಡೋಣ ಏನೆಲ್ಲ ಕೇಳಲಾಗಿದೆ ಹಾಗೂ ಯಾವ ಥರನಾಗಿ ಇದನ್ನು ಫಿಲಪ್ ಮಾಡಬೇಕು ಅನ್ನೋದನ್ನು. ಮೊಟ್ಟ ಮೊದಲನೇದಾಗಿ ಚುನಾವಣಾ ಕ್ಷೇತ್ರದ ಹೆಸರು ದಪ್ಪ ಅಕ್ಷರಗಳಲ್ಲಿ ಅಂತ ಕೊಟ್ಟಿದ್ದಾರೆ. ಚುನಾವಣಾ ಕ್ಷೇತ್ರದ ಹೆಸರನ್ನು ಇಲ್ಲಿ ನಾವು ಬರಿಬೇಕಾಗಿರುವಂಥದ್ದು. ಇಲ್ಲಿ 30, ನಾನು ಉದಾಹರಣೆಗೆ ಬರಿತಾ ಇದ್ದೀನಿ 34 ಅಫ್ಜಲ್ಪುರ್, 34 ಅಫ್ಜಲ್ಪುರ್ ಅಂತ ಬರಿತಾ ಇದ್ದೀನಿ. ನೀವು ನಿಮ್ಮ ನಿಮ್ಮ ಚುನಾವಣಾ ಕ್ಷೇತ್ರದ ಹೆಸರನ್ನು ತಾವುಗಳು ಬರಿಬೇಕಾಗಿರುವಂಥದ್ದು. ಇನ್ನು ಮತದಾನದ ದಿನಾಂಕವನ್ನು ನೋಡುವುದಾದರೆ ಮತದಾನದ ದಿನಾಂಕ 7/5/2024 ಮತದಾನದ ದಿನಾಂಕವಾಗಿರ್ತದೆ. ಮತಗಟ್ಟೆ ಸಂಖ್ಯೆ, ಉದಾಹರಣೆಗೆ ನಾನು ಮತಗಟ್ಟೆ ಸಂಖ್ಯೆ 67ನ್ನು ತಗೊಳ್ತಾ ಇದ್ದೀನಿ. ಮುಂದೆ ತಾವು ಅದರ ಹೆಸರನ್ನು ಕೂಡ ಬರೆದರೂ ಕೂಡ ನಡೀತದೆ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೌರ್ಬಿ. ಸೊ ಇಲ್ಲಿ ನಿಮಗೆ ಮತಗಟ್ಟೆ ಯಾವುದು ಕೊಡಲಾಗಿದೆ ಆ ಒಂದು ಮತಗಟ್ಟೆಯ ಸಂಖ್ಯೆ ಹಾಗೂ ಹೆಸರನ್ನು ಬರೀರಿ. ಇನ್ನು ಮತಗಟ್ಟೆಯು ಸರ್ಕಾರಿ ಅಥವಾ ಅರೆ ಸರ್ಕಾರಿ ಕಟ್ಟಡದಲ್ಲಿದೆಯೇ ಎನ್ನುವಂಥದ್ದನ್ನು ಕೇಳಿದ್ದಾರೆ. ನಿಮ್ಮದು ಯಾವುದಾಗಿರುತ್ತೆ? ಆಲ್ಮೋಸ್ಟ್ ಆಗಿ ಸರ್ಕಾರಿ ಕಟ್ಟಡದಲ್ಲಿನೇ ಇರ್ತದೆ. ಆಲ್ಮೋಸ್ಟ್ ಆಗಿ ಸರ್ಕಾರಿ ಕಟ್ಟಡದಲ್ಲಿ ಅಂತ ಈ ಥರ ಬರಿಬೇಕು, ಸರ್ಕಾರಿ ಕಟ್ಟಡದಲ್ಲಿ ಅಂತ ಬರಿಬೇಕು. ಅದೇ ಥರ ಖಾಸಗಿ ಕಟ್ಟಡದಲ್ಲಿದೆಯೇ ಅಂತ ಕೇಳಲಾಗಿದೆ. ಸೊ ಇಲ್ಲಿ ಡ್ಯಾಶ್ ಇಡಿ, ಖಾಸಗಿ ಕಟ್ಟಡದಲ್ಲಿ ಇಲ್ಲ, ಹೊರತಾಗಿ ನಮ್ಮದು ಸರ್ಕಾರಿ ಕಟ್ಟಡದಲ್ಲಿದೆ. ತಾತ್ಕಾಲಿಕವಾಗಿ ನಿರ್ಮಿಸಲಾಗಿದೆ, ತಾತ್ಕಾಲಿಕವಾಗಿ ಏನೋ ಟೆಂಪ್ರರಿ ಏನಾದರೂ ರಚನೆ ಮಾಡಿದಾರಾ? ಇಲ್ಲಿ ಅಂತೂ ಆಲ್ಮೋಸ್ಟ್ ನಮ್ಮ ಕಡೆ ಇರೋದಿಲ್ಲ. ಅಲ್ಲಿ ಗುಡ್ಡುಗಾಡ ಪ್ರದೇಶ ಇದೆ, ಅಲ್ಲಿ ಒಂದಿಷ್ಟು ಟೆಂಪ್ರರಿಯಾಗಿ ನಿರ್ಮಾಣವನ್ನು ಮಾಡಿರ್ತಾರೆ. ಇಲ್ಲಿನೂ ಕೂಡ ಇದನ್ನು ಡ್ಯಾಶ್ ಇಡಿ. ಇನ್ನು ನಾಲ್ಕನೇ ಕ್ರಮ ಸಂಖ್ಯೆಯನ್ನು ನೋಡುವುದಾದರೆ ಸ್ಥಳೀಯವಾಗಿ ನೇಮಿಸಿಕೊಂಡ ಪೋಲಿಂಗ್ ಆಫೀಸರ್ಗಳಿದ್ದರೆ ಅವರ ಸಂಖ್ಯೆ. ಸ್ಥಳೀಯವಾಗಿ ಏನಾದರೂ ನಮಗೆ ಕಡಿಮೆ ಬಿದ್ದಿದ್ದಲ್ಲಿ ಅಲ್ಲಿಯವರ ಲೋಕಲ್ ಆಗಿ ಯಾರಿಗಾದರೂ ತೊಗೊಂಡಿದ್ರೆ ಅಂಥವರ ಒಂದು ಪೋಲಿಂಗ್ ಆಫೀಸರ್ಗಳ ಸಂಖ್ಯೆ ಯಾವುದಾದ್ರೂ ಇದ್ದರೆ ಬರೀಬೇಕು ಅಥವಾ ಇದನ್ನು ಡ್ಯಾಶ್ ಇಡಬೇಕು. ಇನ್ನು ಐದನೇದಾಗಿ ಕ್ರಮಬದ್ಧವಾಗಿ ನೇಮಕಗೊಂಡಿದ್ದ ಪೋಲಿಂಗ್ ಆಫೀಸರ್ಗಳು ಗೈರು ಹಾಜರಾದ ಪ್ರಯುಕ್ತ ಪೋಲಿಂಗ್ ಆಫೀಸರ್ಗಳನ್ನೇನಾದರೂ ನೇಮಕ ಮಾಡಿಕೊಳ್ಳಲಾಗಿದೆಯೇ ಮತ್ತು ನೇಮಕ ಮಾಡಿಕೊಂಡಿದ್ದಕ್ಕೆ ಕಾರಣಗಳು ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಗಿ ಯಾರೂ ಇರಂಗಿಲ್ಲ, ಎಲ್ಲರೂ ಕೂಡ ಪ್ರೆಸೆಂಟ್ ಆಗಿರ್ತೀವಿ. ಬೈ ಚಾನ್ಸ್ ಏನಾದರೂ ಬಂದು ತದನಂತರ ಇಲ್ಲಿ ಮತಗಟ್ಟೆ ಸಂಖ್ಯೆಗೆ ಏನಾದರೂ ಗೈರು ಆಗಿದ್ದಲ್ಲಿ ಅಂಥವ್ರು ಏನಾದರೂ ಇದ್ರೆ ಬರೀಬೇಕು ಅಥವಾ ಇದನ್ನು ಏನು ಮಾಡಬೇಕು, ಡ್ಯಾಶ್ ಅಂತ ಇಡಬೇಕು. ಇನ್ನು ಕ್ರಮ ಸಂಖ್ಯೆ 6ನ್ನ EVM ಬಗ್ಗೆ ಕೇಳಲಾಗಿದೆ, ಮತ ಯಂತ್ರಗಳ ಬಗ್ಗೆ ಕೇಳಲಾಗಿದೆ. ಒಂದನೇದರಲ್ಲಿ ಏನಾಗಿದೆ, ಬಳಸಲಾದ ಕಂಟ್ರೋಲ್ ಯೂನಿಟ್ಗಳ ಸಂಖ್ಯೆ. ಕಂಟ್ರೋಲ್ ಯೂನಿಟ್ ಅಂದರೆ CUಗಳ ಬಗ್ಗೆ ಕೇಳಲಾಗಿದೆ. ಸೊ ಒಂದು CUಯನ್ನು ಬಳಸಿ ಆಲ್ಮೋಸ್ಟ್ ಆಗಿ 1 ಅಂತ ಇಲ್ಲಿ ಬರೀಬೇಕು. ಬಳಸಲಾದ ಕಂಟ್ರೋಲ್ ಯೂನಿಟ್ಗಳ ಸಂಖ್ಯೆ 1. ಇನ್ನು ಬಳಸಲಾದ ಕಂಟ್ರೋಲ್ ಯೂನಿಟ್ಗಳ ಕ್ರಮ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಕಂಟ್ರೋಲ್ ಯೂನಿಟ್ನ ಒಂದು ಸೀರಿಯಲ್ ನಂಬರ್ ಅಥವಾ ವಿಶೇಷ ID ಇರ್ತದೆ. ಸೊ ಅದನ್ನು ಬರೀಬೇಕು. CU XY234NP ಈ ಥರ ಯಾವುದೋ ಒಂದು ಡಮ್ಮಿ ನಂಬರನ್ನು ಬರೆದಿದ್ದೀನಿ. ಅಲ್ಲಿ ನಿಮಗೆ ಕೊಟ್ಟಿರುವಂಥ ಸೀರಿಯಲ್ ನಂಬರನ್ನು ತಾವುಗಳು ಬರೀಬೇಕು. ಇನ್ನು ಬಳಸಲಾದ ಬ್ಯಾಲೆಟ್ ಯೂನಿಟ್ಗಳ ಸಂಖ್ಯೆ ಅಂತ ಕೇಳಲಾಗಿದೆ. ಸೊ ಒಂದು ಬಳಸೋದಾದರೆ ಒಂದನ್ನಂತ ಬರೀರಿ, ಅಥವಾ ಫಾರ್ ಎಕ್ಸಾಂಪಲ್ ಎಲ್ಲಿ 16ಕ್ಕಿಂತ ಹೆಚ್ಚಿಗೆ ಸಂಖ್ಯೆ ಇದೆಯೋ, ಅಭ್ಯರ್ಥಿಗಳ ಸಂಖ್ಯೆ ಇದೆ, ಅಲ್ಲಿ 2 ಅಥವಾ 3 ಎಷ್ಟು ನಿಮಗೆ ಬ್ಯಾಲೆಟ್ ಯೂನಿಟ್ಗಳನ್ನು ಬಳಸಿರ್ತೀರಿ ಅಷ್ಟು ಬ್ಯಾಲೆಟ್ ಯೂನಿಟ್ಗಳನ್ನು ಬರೀಬೇಕು. ಸೊ ಇಲ್ಲಿ ಆಲ್ಮೋಸ್ಟ್ ಆಗಿ ನಾವು ಒಂದಂತ ಬರಿತೀನಿ, ಒಂದು ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇರ್ತಾರೆ. ಇಲ್ಲಿ 16ಕ್ಕಿಂತ ಹೆಚ್ಚಿಗೆ ಇರ್ತಾರೆ, ಅಲ್ಲಿ ನಾವು 2 ಅಥವಾ 3 ಎಷ್ಟು ಬ್ಯಾಲೆಟ್ ಯೂನಿಟ್ಗಳನ್ನ ಬಳಸಿದ್ವಿ ಅದನ್ನೊಂದು ಬರೀಬೇಕಾಗ್ತದೆ. ಇನ್ನು ಬಳಸಲಾದ ಬ್ಯಾಲೆಟ್ ಯೂನಿಟ್ಗಳ ಕ್ರಮ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ BU002QA ಒಂದು ಡಮ್ಮಿಯಾಗಿ ಬರೆದಿದ್ದೀನಿ. ಇದನ್ನು ಹೊರತುಪಡಿಸಿ 2 3 ಬಳಸಿದ್ರು ಕೂಡ ಅಲ್ಲಿನೂ ಕೂಡ BU003QB ಈ ಥರ ಯಾವುದು ನಮಗೆ ಸೀರಿಯಲ್ ನಂಬರ್ ಕೊಟ್ಟಿರ್ತಾರೆ, ಎಷ್ಟು BUಗಳನ್ನು ಬಳಸಿದೀವಿ ಅಷ್ಟು BUಗಳ ಕ್ರಮ ಸಂಖ್ಯೆಯನ್ನು ಇಲ್ಲಿ ನಾವುಗಳು ಬಳಸಬೇಕಾಗಿರುವಂಥದ್ದು. ಇನ್ನು ಬಳಸಲಾದ ಪೇಪರ್ ಸೀಲುಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೇಪರ್ ಸೀಲ್ಗಳು ಅಂದರೆ ಮ್ಯಾಕ್ಸಿಮಮ್ ಆಗಿ ನಮಗೆ 3ರಿಂದ 4 ಕೊಟ್ಟಿರ್ತಾರೆ. ನಾನು 3 ಅಂತ ಬರಿತೀನಿ. ಇಲ್ಲಿ ಪೇಪರ್ ಸೀಲ್ಗಳು ಅಂದರೆ ಗ್ರೀನ್ ಪೇಪರ್ ಸೀಲ್, ಗ್ರೀನ್ ಪೇಪರ್ ಸೀಲ್ಗಳ ಲೆಕ್ಕವನ್ನು ಕೊಡಬೇಕಾಗ್ತದೆ. ಗ್ರೀನ್ ಪೇಪರ್ ಸೀಲ್ಗಳ ಸಂಖ್ಯೆ ಅಷ್ಟು 3 ಕೊಟ್ಟಿದ್ರು. ತದನಂತರ ಬಳಸಲಾದ ಪೇಪರ್ ಸೀಲುಗಳ ಕ್ರಮ ಸಂಖ್ಯೆ ನಾವು ಏನು ಮಾಡ್ತೀವಿ, ಒಂದನ್ನು ಮಾತ್ರ ಬಳಸ್ತೀವಿ. ಸೊ ಅದರ ಒಂದು ಸೀರಿಯಲ್ ನಂಬರನ್ನು ಬರೀಬೇಕಾಗ್ತದೆ. 1002BC ಏನು ಬೇಕಾದ್ರೂ ಆ ಸೀರಿಯಲ್ ನಂಬರ್ ಆಗಿರ್ಬೋದು. ನಿಮಗೆ ಕೊಟ್ಟಿರುವಂತಹ ಪೇಪರ್ ಸೀಲ್ ಯಾವುದನ್ನು ಯೂಸ್ ಮಾಡಿದಿರಿ ಸೀಲ್ ಮಾಡಲಿಕ್ಕೆ ಅದರ ಒಂದು ಸೀರಿಯಲ್ ನಂಬರನ್ನು ಬರೀಬೇಕಾಗಿರುವಂಥದ್ದು. ಇನ್ನು 7A ಅನ್ನು ನೋಡುವುದಾದರೆ ಒದಗಿಸಲಾದ ವಿಶೇಷ ಟ್ಯಾಗ್ಗಳ ಸಂಖ್ಯೆ. ಇಲ್ಲಿ ವಿಶೇಷ ಟ್ಯಾಗ್ ಅಂದರೆ ಸ್ಪೇಸಿಯಲ್ ಟ್ಯಾಗ್ ಅಂತ ಕರಿತೀವಿ. ಸ್ಪೇಸಿಯಲ್ ಟ್ಯಾಗ್ ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಕ್ಲೋಸ್ ಬಟನ್ ಹತ್ರ ಇದನ್ನು ಯೂಸ್ ಮಾಡಿರ್ತೀವಿ. ಅಂಥವು ಎಷ್ಟನ್ನು ಒದಗಿಸಿದ್ರು, ಒದಗಿಸಲಾದ ವಿಶೇಷ ಟ್ಯಾಗುಗಳ ಸಂಖ್ಯೆ ಅಂತ ಫಾರ್ ಎಕ್ಸಾಂಪಲ್ ನಾನು 4 ಅಂತ ಬರಿತೀನಿ. ಆಲ್ಮೋಸ್ಟ್ ಆಗಿ 4 ಕೊಟ್ಟಿರ್ತಾರೆ, 2 ಕೊಟ್ಟಿರ್ತಾರೆ, 3 ಕೊಟ್ಟಿರ್ತಾರೆ, ನಮಗೆ ಎಷ್ಟು ಕೊಟ್ಟಿರ್ತಾರೆ ಅಷ್ಟನ್ನು ತಾವುಗಳು ಬರೀಬೇಕು. ಇನ್ನು ಒದಗಿಸಲಾದ ವಿಶೇಷ ಟ್ಯಾಗ್ಗಳ ಕ್ರಮ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಟ್ಯಾಗ್ಗಳ ಕ್ರಮ ಸಂಖ್ಯೆಯನ್ನು ಬರೀಬೇಕು. A1200B ಎಷ್ಟು ಕೊಟ್ಟಿದ್ರೆ 3 ಕೊಟ್ಟಿದ್ರೆ 3, 4 ಕೊಟ್ಟಿದ್ರೆ 4, A20032 ಎಷ್ಟು ಕೊಟ್ಟಿದ್ದಾರೆ ಅದರೆಲ್ಲ 4ಕ್ಕೆ 4 ಕೊಟ್ಟಿದ್ರೆ 4ಕ್ಕೆ 4 ಕ್ರಮ ಸಂಖ್ಯೆಗಳನ್ನ ಬರೀಬೇಕು. ಇನ್ನು ಅದರಲ್ಲಿನೇ ಬಳಸಿದ ವಿಶೇಷ ಟ್ಯಾಗುಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಎಷ್ಟು ಬಳಸಿರ್ತೀವಿ, ಒಂದನ್ನು ಬಳಸಿರ್ತೀವಿ. ಒಂದನ್ನು ನಾವು ಏನು ಮಾಡಿರ್ತೀವಿ, ವಿಶೇಷ ಟ್ಯಾಗ್ಗಳ ಸಂಖ್ಯೆಯನ್ನು ಬಳಸಿರ್ತೀವಿ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಹೆಚ್ಚಿಗೆ ಕೊಟ್ಟಿದ್ರೆ ಹೆಚ್ಚಿಗೆನೂ ಕೂಡ ಬರಿಬೋದು, ಆಲ್ಮೋಸ್ಟ್ ಆಗಿ ಒಂದೇ ಇರ್ತದೆ. ಇನ್ನು ಬಳಸಿದ ವಿಶೇಷ ಟ್ಯಾಗ್ಗಳ ಕ್ರಮ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಒಂದನ್ನು ಯೂಸ್ ಮಾಡಿರ್ತೀವಿ, ಆ A1200B ಉದಾಹರಣೆಗೆ ಬರಿತಾ ಇದ್ದೀನಿ ನಾನಿಲ್ಲಿ. ತಾವುಗಳು ಯಾವ ಒಂದು ವಿಶೇಷ ಟ್ಯಾಗವನ್ನು ಬಳಸಿದರೆ ಅದರ ಒಂದು ಕ್ರಮ ಸಂಖ್ಯೆಯನ್ನು ಬರಿಬೇಕು. ಇನ್ನು ಬಳಸದೆ ಹಿಂದಿರುಗಿಸಿದ ವಿಶೇಷ ಟ್ಯಾಗ್ಗಳ ಕ್ರಮ ಸಂಖ್ಯೆ, ಇದು ಒಂದನ್ನು ಬಳಸಿದ್ವಿ. ಇನ್ನೆಷ್ಟು ಉಳಿದಿರ್ತವೆ ನಮ್ಮ ಹತ್ರ? 3 ಉಳಿದಿರ್ತವೆ. ಆ 3 ವಿಶೇಷ ಟ್ಯಾಗ್ಗಳ ಕ್ರಮ ಸಂಖ್ಯೆಯನ್ನು ಬರೀಬೇಕು. A2003, ತದನಂತರ so and so, so and so, so and so, ಹೀಗೆ 3 ಉಳಿದಿರುವಂತಹ ಅಥವಾ ನಿಮ್ಮ ಹತ್ರ ಎಷ್ಟು ಉಳಿದಿರ್ತವೆ ಅಷ್ಟು ವಿಶೇಷ ಟ್ಯಾಗ್ಗಳ ಕ್ರಮ ಸಂಖ್ಯೆಯನ್ನು ಬಳಸಬೇಕಾಗಿರುವಂಥದ್ದು. ಇನ್ನು 7B ಅನ್ನು ನೋಡುವುದಾದರೆ VVPAT ಮತಯಂತ್ರವನ್ನು ಬಳಸಿರುವ ಮತಕೇಂದ್ರಗಳಿಗೆ ಅನ್ವಯಿಸುತ್ತದೆ.
ಅಂತ ಹೇಳಿದ್ದಾರೆ. ಇನ್ನು VVPAT ಅಂತೂ ನಾವೆಲ್ಲ ಕಡೆಯೂ ಬಳಸ್ತೀವಿ. ಬಳಕೆಯಾದ ಪ್ರಿಂಟರ್ಗಳ ಸಂಖ್ಯೆಯಲ್ಲಿ ಪ್ರಿಂಟರ್ಗಳು ಅಂದರೆ VVPATನೇ ಅಂತ ತಿಳ್ಕೊಬೇಕು ನಾವು. VVPAT ಇದರ ಕೆಲಸ ಏನು ಮಾಡ್ತದೆ? ಇದು ಚೀಟಿಯನ್ನು, ಸ್ಲಿಪ್ಪನ್ನು ಏನು ಮಾಡ್ತದೆ? ಪ್ರಿಂಟ್ ಮಾಡ್ತದೆ. ಸೊ ಅದಕ್ಕಾಗಿ ಇದಕ್ಕೆ ನಾವು ಪ್ರಿಂಟರ್ ಅಂತಲೂ ಕೂಡ ಕರಿತೀವಿ. ಬಳಕೆಯಾದ ಪ್ರಿಂಟರುಗಳ ಸಂಖ್ಯೆ ಆಲ್ಮೋಸ್ಟ್ ಆಗಿ ಒಂದು VVPATನ್ನು ಬಳಸಿರ್ತೀವಿ. ಸೊ ಪ್ರಿಂಟರುಗಳ ಕ್ರಮ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ VVPATನ ಒಂದು ಕ್ರಮ ಸಂಖ್ಯೆ VVPAT, ತದನಂತರ ಮುಂದೆ 0023A ಈ ಥರ ಯಾವ್ದು ಬೇಕಾದ ಒಂದು ಸೀರಿಯಲ್ ನಂಬರ್ ಇರ್ತದೆ. ಆ ಒಂದು VVPATನ ಸೀರಿಯಲ್ ನಂಬರನ್ನು ಬರೀಬೇಕಾಗಿರುವಂಥದ್ದು. ಇನ್ನು ಕ್ರಮ ಸಂಖ್ಯೆ 8 ನೋಡುವುದಾದರೆ ಮತಗಟ್ಟೆಗೆ ಪೋಲಿಂಗ್ ಏಜೆಂಟರುಗಳನ್ನು ನೇಮಕ ಮಾಡಿದ ಉಮೇದುವಾರರ ಸಂಖ್ಯೆ, ಎಷ್ಟು ಜನ ಈ ಏಜೆಂಟರನ್ನು ಈ ನಿಮ್ಮ ಒಂದು ಮತಗಟ್ಟೆಗೆ ನೇಮಕವನ್ನು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಒಂದು 8 ಪೋಲಿಂಗ್ ಏಜೆಂಟರನ್ನ ನೇಮಕವನ್ನು ಮಾಡಿರ್ತಾರೆ. ನಿಮಗೆ ಮುನ್ನಾ ದಿನ ಅವರು ತಂದು ಕೊಟ್ಟಿರ್ತಾರೆ ಅಥವಾ ಆ ದಿನ ಬೆಳಗ್ಗೆನೇ ತಂದು ಕೊಟ್ಟಿರ್ತಾರೆ. ಸೊ ಅದೆಲ್ಲವನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಒಂದು 8 ಜನ ಉಮೇದುವಾರರು ಏನು ಮಾಡಿದ್ರು? ಏಜೆಂಟರನ್ನ ನೇಮಿಸಿದ್ರು. ಇನ್ನು 9ನೇ ಕ್ರಮ ಸಂಖ್ಯೆಯಲ್ಲಿ ಒಂದೇದು ನೋಡುವುದಾದರೆ ಮತದಾನದ ಪ್ರಾರಂಭದ ಸಮಯದಲ್ಲಿ ಹಾಜರಿದ್ದ ಪೋಲಿಂಗ್ ಏಜೆಂಟರ ಸಂಖ್ಯೆ. ಮತದಾನ ಪ್ರಾರಂಭ ಏನಾಗ್ತದೆ ಅವಾಗ ಹಾಜರಿದ್ದ ಪೋಲಿಂಗ್ ಏಜೆಂಟರ ಸಂಖ್ಯೆ ಎಷ್ಟಾಗಿತ್ತು ಅಂದರೆ ಒಂದು 5 ಜನ ಇದ್ರು ಅಥವಾ ನಿಮ್ಮ ಹತ್ರ ಎಷ್ಟು ಜನ ಇರ್ತಾರೆ ಅಷ್ಟು ಜನರದ ಸಂಖ್ಯೆಯನ್ನು ಬರೀಬೇಕು. ಇನ್ನು ತಡವಾಗಿ ಬಂದ ಪೋಲಿಂಗ್ ಏಜೆಂಟರ ಸಂಖ್ಯೆ, 8 ಜನರಲ್ಲಿ 5 ಜನ ಬೆಳಿಗ್ಗೆ ಬಂದಿದ್ರು, ಇನ್ನು ತಡವಾಗಿ ಒಂದು 3 ಜನ ಬರ್ತಾರೆ. ಸೊ 3 ಜನ ಏನು ಮಾಡಿದ್ದಾರೆ? ತಡವಾಗಿ ಬಂದಿದ್ದಾರೆ. ಇನ್ನು ಮತದಾನದ ಮುಕ್ತಾಯದ ಸಮಯದಲ್ಲಿ ಹಾಜರಿದ್ದ ಪೋಲಿಂಗ್ ಏಜೆಂಟರ ಸಂಖ್ಯೆ, ಆ ಒಂದು ಎಂಡ್ ಆಗೋ ಟೈಮಲ್ಲಿ ಎಷ್ಟು ಜನ ಪೋಲಿಂಗ್ ಏಜೆಂಟರು ಇದ್ದರು ಅನ್ನೋದನ್ನು ಕೂಡ ಬರಬೇಕಾಗ್ತದೆ. ನಾವು ಒಂದು ಉದಾಹರಣೆಗೆ 6 ಜನ ಬರೆದಿರ್ತೇವೆ. ನಿಮ್ಮ ಮತಗಟ್ಟೆಯಲ್ಲಿ ಎಷ್ಟು ಜನ ಪ್ರೆಸೆಂಟ್ ಇರ್ತಾರೆ ಲಾಸ್ಟ್ ಎಂಡಿಗೆ ಅಷ್ಟು ಜನರ ಒಂದು ನೀವು ಸಂಖ್ಯೆಯನ್ನು ಬರೀಬೇಕು. ಇನ್ನು ಕ್ರಮ ಸಂಖ್ಯೆ 10 ನೋಡುವುದಾದರೆ ಮತಗಟ್ಟೆಗೆ ಹಂಚಿಕೆ ಮಾಡಲಾದ ಮತದಾರರ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಮತಗಟ್ಟೆಗೆ ಒಟ್ಟು ಹಂಚಿಕೆ ಮಾಡಿರುವಂಥ ಒಟ್ಟು ಮತದಾರರು ಎಷ್ಟಾಗಿದ್ರು ಅಂತ ಕೊಟ್ಟಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ನಾನು 950 ಅಂತ ಬರಿತಿದ್ದೀನಿ. ಉದಾಹರಣೆಗೆ 950 ಮತದಾರರು ಅಲಾಟನ್ನು ಮಾಡಿರ್ತಾರೆ. ಒಟ್ಟು ಮತಗಟ್ಟೆಗೆ ಹಂಚಿಕೆ ಮಾಡಲಾದ ಮತದಾರರ ಸಂಖ್ಯೆ 950. ಇನ್ನು ಮತದಾರರ ಪಟ್ಟಿಯ ಗುರುತು ಮಾಡಿರುವ ಪ್ರತಿಗೆ ಅನುಸಾರವಾಗಿ ಮತ ಚಲಾಯಿಸಲು ಅವಕಾಶ ನೀಡಲಾದ ಮತದಾರರ ಸಂಖ್ಯೆ, ಮಾರ್ಕಡ್ ಕಾಪಿ ಏನಿರ್ತದೆ ಆ ಮಾರ್ಕಡ್ ಕಾಪಿ ಪ್ರಕಾರ ಎಷ್ಟು ಜನರಿಗೆ ನೀವು ಏನು ಮಾಡಿದಿರಿ, ಮತದಾನಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ ಅಂತ ಇದೆ. ಸೊ ಇಲ್ಲಿ ಆಲ್ಮೋಸ್ಟ್ ಆಗಿ ಒಟ್ಟು ಚಲಾವಣೆಯಾದ ಮತಗಳ ಸಂಖ್ಯೆ ಎಷ್ಟಿರ್ತದೆ ಅದೇ ಇರ್ತದೆ. ಫಾರ್ ಎಕ್ಸಾಂಪಲ್ ನಾನು ಏನು ಮಾಡ್ತೀನಿ, 620 ಅಂತ ಬರೀತೀನಿ. 620 ಮತದಾರರು ಮತವನ್ನು ಚಲಾಯಿಸಿದ್ದಾರೆ. ಇನ್ನು ಮತದಾರರ ರಿಜಿಸ್ಟರ್ 17A ದಾಖಲಾಗಿರುವಂತೆ ಒಟ್ಟು ಮತದಾರರ ಸಂಖ್ಯೆ ಅಂತ ಕೇಳಲಾಗಿದೆ. ಸೊ ಇಲ್ಲಿ ಒಟ್ಟು ಮತದಾರರ ಸಂಖ್ಯೆ 17A register ಪ್ರಕಾರ ಎಷ್ಟು ಮಾಡಲಾಗಿದೆಪ್ಪ ಅಂತಂದ್ರೆ ಒಂದು 620 ಪ್ಲಸ್ 2 ಅಂತ ಬರೀತೀನಿ. 2 ಏನು ಅಂದರೆ EDC. ಇವ್ರು 2 ಏನು ಮಾಡಿದ್ದಾರೆ, EDC ಪ್ರಕಾರ ಏನು ಮಾಡಿದ್ದಾರೆ, ಮತವನ್ನು ಚಲಾಯಿಸಿದ್ದಾರೆ. ಸೊ ಒಟ್ಟಿಗಾಗಿ 622 ಜನ, 622 ಜನ 17A ಪ್ರಕಾರ ಇದೆ. ಆದರೆ ಇಲ್ಲಿ 620 ಏಕಿದೆ ಅಂದರೆ ಆ ಒಂದು ಮತಗಟ್ಟೆಗೆ ಸಂಬಂಧಿಸಿದಂಥ 620 ಮತದಾರರನ್ನು ನಾವು ಏನು ಮಾಡಿದ್ವಿ, ಗುರುತನ್ನು ಮಾಡಿದ್ವಿ. ಈ ಇಬ್ಬರು ಜನ ಏನು ಮಾಡಿದಾರಪ್ಪ ಅಂತಂದರೆ EDC ಪ್ರಕಾರ ಮತವನ್ನು ಚಲಾಯಿಸಿದ್ದಾರೆ. ಇನ್ನು ಮತಯಂತ್ರದ ಪ್ರಕಾರ ದಾಖಲಾಗಿರುವ ಮತಗಳ ಸಂಖ್ಯೆ ಇಲ್ಲಿ ಎಷ್ಟಿರ್ತದೆ ಅಂದರೆ 622. ಯಾಕಂದರೆ 625 ಪ್ಲಸ್ 2 EDCಯನ್ನು ಸೇರಿಸಿಕೊಂಡು 622 ಜನ ಏನು ಮಾಡಿದ್ದಾರೆ, ಮತವನ್ನು ಚಲಾಯಿಸಿದ್ದಾರೆ.
ಇವು ಎರಡೂ ಕೂಡ ಟ್ಯಾಲಿ ಆಗ್ತಾ ಇರಬೇಕು. 17, 17A ಹಾಗೂ CU control ಯೂನಿಟ್ನಲ್ಲಿ ಇರುವಂಥ ಒಟ್ಟು ಮತದಾರರ ಸಂಖ್ಯೆ ಏನಾಗ್ತಾ ಇರಬೇಕು, ಮ್ಯಾಚ್ ಆಗ್ತಾ ಇರಬೇಕು. 222 ಅಂತ ನಾನು ಇಲ್ಲಿ ಬರ್ತಿದ್ದೀನಿ. ನಿಮ್ಮ ಹತ್ರ ಎಷ್ಟಾಗಿದ್ದಾರೆ ಅಷ್ಟನ್ನು ತಾವುಗಳು ಬರೀಬೇಕು. ಇನ್ನು ಮತ ಚಲಾಯಿಸಲು ನಿರ್ಧರಿಸಿದ ಮತದಾರರು ಯಾರಾದರೂ ಇದ್ದರೆ ಅವರ ಸಂಖ್ಯೆ. ಇನ್ನೊಂದು ಜನ ಏನಾದರೂ ನಾನು ಮಾಡೋದಿಲ್ಲ ಅಂತ ಹೇಳಿದರೆ ಅವ್ರ ಸಂಖ್ಯೆ ಏನಾದರೂ ಇತ್ತು ಅಂದರೆ ಬರೀಬೇಕು, ಇಲ್ಲ ಅಂದರೆ ಅದನ್ನು ಡ್ಯಾಶ್ ಇಟ್ಬಿಡಿ. ಇನ್ನು ಇಲ್ಲಿ ಏನು ಮಾಡಬೇಕು ಅಂದರೆ ಮೊದಲನೇ ಪೋಲಿಂಗ್ ಆಫೀಸರ್ ಅವರ ಸಹಿ ಅಂತ ಇದೆ. APRO ಅವರ ಸಹಿಯನ್ನು APRO ಸಹಿಯನ್ನು ಇಲ್ಲಿ ಮಾಡಬೇಕು. APRO ಆದವರು ಇಲ್ಲಿ ಸಹಿಯನ್ನು ಮಾಡಬೇಕು. ಇನ್ನು ಮತದಾರರ ರಿಜಿಸ್ಟರ್ ಪ್ರಭಾರ ಹೊಂದಿರುವ ಪೋಲಿಂಗ್ ಆಫೀಸರ್ ಸಹಿ ಅಂದರೆ ಪೋಲಿಂಗ್ ಆಫೀಸರ್ 2 ಹತ್ರ ಏನಿರ್ತದೆ, 17A register ಇರ್ತದೆ. 17A register ಯಾರ ಹತ್ರ ಇರ್ತದೆ ಅವರು ಒಂದು ಇಲ್ಲಿ ಸಹಿಯನ್ನು ಮಾಡಬೇಕಾಗಿರುವಂಥದ್ದು. ಇನ್ನು ನೋಡಿ ಕ್ರಮ ಸಂಖ್ಯೆ 11 ನೋಡುವುದಾದ್ರೆ ಮತ ಚಲಾಯಿಸಿದ ಮತದಾರರ ಸಂಖ್ಯೆ ಅಂತ ಇದೆ. ಗಂಡು ಹೆಣ್ಣು ಅದಕ್ಕಾಗಿ ನಾವು ಮಾಡ್ಕೊಂಡು ಇಟ್ಕೋಬೇಕು. ಫಾರ್ ಎಕ್ಸಾಂಪಲ್ ಗಂಡು ನಾನು ಏನು ಮಾಡ್ತೀನಿ, ಒಂದು 300 ಜನ ಏನು ಮಾಡಿದ್ದಾರೆ ಓಟನ್ನು, ಗಂಡು ಮತದಾರರು 300, ತದನಂತರ ಹೆಣ್ಣು ಮತದಾರರು ಹೆಂಗಸರು ಅಂತ ಕೇಳಿದರೆ ಫಾರ್ ಎಕ್ಸಾಂಪಲ್ ನಾನು 322 ಅಂತ ಹೇಳ್ತೀನಿ. ತೃತೀಯ ಲಿಂಗಿಗಳು ಯಾರಾದರೂ ಮಾಡಿದರೆ ಅದನ್ನು ಇಲ್ಲಿ ಮಾಡಿ ಅಥವಾ ಅದನ್ನು ಡ್ಯಾಶ್ ಇಡಿ. ಒಟ್ಟು 622 ಮತಗಳು ಏನಾಗಿದ್ದಾವೆ, ಚಲಾವಣೆ ಆಗಿದ್ದಾವೆ. ಸೊ ಇದು ತದನಂತರ plus 17A register plus control ಯೂನಿಟ್ನಲ್ಲಿ ಇರುವಂತಹ ಒಟ್ಟು ಮತದಾರರ ಸಂಖ್ಯೆ ಏನಾಗ್ತಾ ಇರಬೇಕು, 622. ಸೇಮ್ ಫಿಗರ್ ಇಲ್ಲಿ ನಮ್ಮದು ಬರ್ತಾ ಇರಬೇಕು. ಇನ್ನು ಆಕ್ಷೇಪಿತ ಮತಗಳು 12ನೇ ಕ್ರಮ ಸಂಖ್ಯೆ ಏನಿದೆ, ಆಕ್ಷೇಪಿತ ಮತಗಳು. ಆಕ್ಷೇಪಿತ ಮತಗಳು ಅಂದರೆ ಚಾಲೆಂಜ್ಡ್ ವೋಟ್ ಅಂತ ಕರಿತೀವಲ್ಲ, ಚಾಲೆಂಜ್ಡ್ ವೋಟ್ ಏನಾದರೂ ಇದ್ದರೆ ಅನುಮತಿ ಕಟ್ಟುವುಗಳ ಸಂಖ್ಯೆ, ಏನಾದರೂ ಚಾಲೆಂಜನ್ನು ಕೊಟ್ಟಿದ್ರಿ ತದನಂತರ ಅಂತ ವೋಟ್ಗಳು ಏನಾದರೂ ಆಗಿದ್ದರೆ ಎಷ್ಟನ್ನು ಅನುಮತಿ ಕೊಟ್ಟಿದ್ರಿ ಅದನ್ನು ಬರಿಬೇಕು, ಇಲ್ಲ ಅಂದರೆ ಅದನ್ನು ಡ್ಯಾಶ್ ಇಡಬೇಕು. ಇನ್ನು ತಿರಸ್ಕರಿಸಿದವುಗಳ ಸಂಖ್ಯೆ, ಚಾಲೆಂಜ್ ಆದಮೇಲೆ ನೀವುಗಳು ರಿಜೆಕ್ಟ್ ಮಾಡಿರ್ತೀರಿ, ಅವರು ಸುಳ್ಳು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಸೊ ಅಂಥವು ಏನಾದರೂ ಸಂಖ್ಯೆ ಇದ್ದರೆ ಅದನ್ನು ಬರಿಬೇಕು ಅಥವಾ ಇದನ್ನು ಕೂಡ ಏನು ಮಾಡಬೇಕು, ಡ್ಯಾಶ್ ಇಡಬೇಕು. ಇನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾದ ಮೊಬಲಗು, 2 ರೂಪಾಯಿನ ತೆಗೆದುಕೊಳ್ತೀವಿ ಒಬ್ಬರು ವೋಟಿಂಗ್ಗೆ, ಅಂಥವು ಏನಾದರೂ ನಾವು ದುಡ್ಡನ್ನು ತೆಗೆದುಕೊಂಡಿದ್ರೆ ಇಲ್ಲಿ ಅಮೌಂಟನ್ನು ಮೆನ್ಷನ್ ಮಾಡಬೇಕು, ಇಲ್ಲ ಅಂದರೆ ಇಲ್ಲಿ ಡ್ಯಾಶ್ ಅಂತ ಬರೀಬೇಕು. ಇನ್ನು 13ನೇ ಪಾಯಿಂಟನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಚುನಾವಣಾ ಕರ್ತವ್ಯ ಪ್ರಮಾಣ ಪತ್ರ ಅಂದರೆ EDCಯನ್ನು ಹಾಜರುಪಡಿಸಿ ಮತ ಚಲಾಯಿಸಿದ ವ್ಯಕ್ತಿಗಳ ಸಂಖ್ಯೆ. ನಮ್ಮ ಹತ್ರ ಎಷ್ಟು ಜನ ಇದ್ದಾರೆ, 2 ಜನ ಇದ್ದಾರೆ. ಸೊ 620 ಪ್ಲಸ್ 2 ಏನಾಗಿದ್ರು EDC ಪ್ರಕಾರ ಮತವನ್ನು ಚಲಾವಣೆಯನ್ನು ಮಾಡಿದರು. ಸೊ ಇಬ್ಬರು ಜನ ಅಂತ ನಾವಿಲ್ಲಿ ಬರೀಬೇಕು. 13A ಏನು ಮಾಡಿದ್ದಾರೆ, ಮತ ಚಲಾಯಿಸಿದ ಒಟ್ಟು ಸಾಗರೋತ್ತರ ಮತದಾರರ ಸಂಖ್ಯೆ. ಸಾಗರೋತ್ತರ ಅಂದರೆ NRIಸ್ಗಳು, ನಾನ್ ರೆಸಿಡೆನ್ಸಿಯಲ್ ಆಫ್ ಇಂಡಿಯಾ. ಏನಾದರೂ ಔಟ್ ಆಫ್ ದಲ್ಲಿ ಇದ್ದವರು ಯಾರಾದರೂ ಮತವನ್ನು ಚಲಾವಣೆ ಮಾಡಿದರೆ ಅವ್ರ ಸಂಖ್ಯೆ ಬರಬೇಕು. ಆಲ್ಮೋಸ್ಟ್ ಆಗಿ ಇಲ್ಲಿ ಯಾರು ಇರಂಗಿಲ್ಲ, ಸೊ ಅದನ್ನು ಡ್ಯಾಶ್ ಆಗಿ ಇಡಿ. ಸಂಗಡಿಗರ ಸಹಾಯದಿಂದ ಮತವನ್ನು ಚಲಾಯಿಸಿದವರ ಸಂಖ್ಯೆ, ಅಂಧ ಮತ್ತು ದುರ್ಬಲರವ್ರು ಏನು ಮಾಡ್ತಾರೆ, ಸಂಗಡಿಗರನ್ನ ಕರ್ಕೊಂಡು ಬಂದಿರ್ತಾರೆ, ಅಂಥವ್ರು ಯಾರಾದರೂ ಮತವನ್ನು ಚಲಾವಣೆ ಮಾಡಿದರೆ 2 ಜನನೋ ಅಥವಾ 3 ಜನನೋ ಅಥವಾ 4 ಜನನೋ ಅಥವಾ ಯಾರೂ ಇಲ್ಲ ಅಂದರೆ ಅದನ್ನು ಡ್ಯಾಶ್ ಇಟ್ಬಿಡಿ. ಇನ್ನು ಬೇರೊಬ್ಬರ ಪರವಾಗಿ ಮತ ಚಲಾಯಿಸಿದ ಮತದಾರರ ಸಂಖ್ಯೆ, ಇಲ್ಲಿ ಏನಿರ್ತದೆ, ಬೇರೊಬ್ಬರ ಪರವಾಗಿ ಮತವನ್ನು ಪ್ರಾಕ್ಸಿ ವೋಟರ್ಸ್ ಅಂತ ಕರಿತೀವಿ, PV ಅಂತ ಕರಿತೀವಿ ಅಥವಾ CSV ಅಂತ ಕರಿತೀವಿ, ಕ್ಲಾಸಿಫೈಡ್ CVS ಅಂತ ಕರಿತೀವಿ, ಕ್ಲಾಸಿಫೈಡ್ ವೋಟರ್ ಸರ್ವಿಸ್. ಅಂಥವ್ರು ಯಾರಾದರೂ ಇದ್ದರೆ ಬರೀಬೇಕು ಅಥವಾ ಅದನ್ನು ಏನು ಮಾಡಬೇಕು, ಡ್ಯಾಶ್ ಇಡಬೇಕು. ಇನ್ನು 16ನೇದು ಎದಕ್ಕೆ ಸಂಬಂಧಿಸಿದಂತೆ ಅಂದರೆ ಟೆಂಡರ್ ಮತಪತ್ರಗಳು, ಬ್ಯಾಲೆಟ್ ಯಾರಿಗಾದರೂ ನೀಡಿದರೆ, ಬ್ಯಾಲೆಟ್ ಯಾರಿಗಾದರೂ ನಾವು ನೀಡಿದರೆ ಅಂಥವ್ರು ಇಲ್ಲಿ ಎಷ್ಟು ಜನ ಸಂಖ್ಯೆ ಇದ್ದರೆ ಅದನ್ನು ಬರೀಬೇಕು ಅಥವಾ ಇದನ್ನು ಡ್ಯಾಶ್ ಅಂತ ಇಡಬೇಕು. ಇನ್ನು 17 ಕ್ರಮ ಸಂಖ್ಯೆಯಲ್ಲಿ ಎ ಅನ್ನು ನೋಡುವುದಾದರೆ ತಮ್ಮ ವಯಸ್ಸಿಗೆ ಸಂಬಂಧಪಟ್ಟಂತೆ ಘೋಷಣೆಗಳು ನೀಡಿರುವಂತಹ ಮತದಾರರು. ನಮಗೇನಾದರೂ ಅವರು 18 ವರ್ಷಕ್ಕಿಂತ ಕಡಿಮೆ ಇದೆ, ಅವ್ರ ಹತ್ರ ನಾವು ದೃಢೀಕರಣವನ್ನು ಮಾಡ್ಕೊಳ್ಬೇಕಾಗ್ತದೆ. ಅಂಥವ್ರು ಯಾರಾದರೂ ಇದ್ದರೆ ಅವರ ಸಂಖ್ಯೆಯನ್ನು ಬರೀಬೇಕು ಅಥವಾ ಇದನ್ನು ಡ್ಯಾಶ್ ಅಂತ ಇಡಬೇಕು. ತದನಂತರ ಬಿ, ಅಂತಹ ಘೋಷಣೆ ಮಾಡಲು ತಿರಸ್ಕರಿಸಿದಂತಹ ಮತದಾರರ ಸಂಖ್ಯೆ. ತನ್ನ ವಯಸ್ಸಿನ ಬಗ್ಗೆ ಯಾರಾದರೂ ಘೋಷಣೆಯನ್ನು ಮಾಡಲು ನಿರಾಕರಿಸಿದರೆ ಅವರಿಗೂ ಕೂಡ ನಾವೇನು ಮಾಡಬೇಕು ಅಂದರೆ ಡ್ಯಾಶ್ ಇಡಬೇಕು. ಇಲ್ಲಿ ನಾವು ಏನು ಮಾಡಬೇಕಾಗ್ತದೆ, ಡ್ಯಾಶ್ ಅಂತ ಇಡಬೇಕಾಗ್ತದೆ. ಇಲ್ಲಿನೂ ಕೂಡ ಡ್ಯಾಶ್ ಇಡಬೇಕು. ತದನಂತರ 18ನೇ ನೋಡುವುದಾದರೆ ಚುನಾವಣೆಯನ್ನು ಮುಂದಕ್ಕೆ ಹಾಕುವ ಅಗತ್ಯ ಉಂಟಾಗಿದ್ದರೆ ಹಾಗೆ ಮುಂದೂಡಿದಕ್ಕೆ ಕಾರಣಗಳು ಬೇರೆ ಬೇರೆ ಕಾರಣಗಳು ಇರ್ಬೋದು. ಏನಾದರೂ ದಾಂಧಲೆ ಆಗಿರ್ಬೋದು ಅಥವಾ ಏನಾದರೂ ಆಗಿರ್ಬೋದು, ಅಥವಾ ಮಷೀನ್ಗಳು EVM ಏನಾದರೂ ಕೆಟ್ಟು ಹೋಗಿರ್ಬೋದು, ಚೇಂಜಸ್ ಮಾಡಿರಬಹುದು, ಅಥವಾ ಅವಾಗ ನಾವು ಬರೀಬೇಕು EVM ಬದಲಾವಣೆ. EVM ಬದಲಾವಣೆ ಮಾಡೋದಕ್ಕಾಗಿ ಒಂದು 30 ನಿಮಿಷ ನಾವು ಚುನಾವಣೆಯನ್ನು ಏನು ಮಾಡಿರ್ತೀವಿ, ಮುಂದಕ್ಕೆ ಹಾಕಿರ್ತೀವಿ. ಅದನ್ನು ಮುಂದೆ ಅಷ್ಟು ಎಕ್ಸ್ಟ್ರಾ ಟೈಮಲ್ಲಿ ಕೊಡಬೇಕಾಗ್ತದೆ, ಅಥವಾ ಏನಾದರೂ ಕೊಡಲಿಲ್ಲ ಅಂದರೆ ಇಲ್ಲಿ ಡ್ಯಾಶ್ ಅಂತ ಇಡಬೇಕು. ತದನಂತರ 19ನೇ ನಾವು ನೋಡುವುದಾದರೆ 19ನೇ ಕ್ರಮ ಸಂಖ್ಯೆ ಪ್ರತಿ 2 ಗಂಟೆಗಳಲ್ಲಿ ಚಲಾಯಿಸಿದ ಮತಗಳ ಸಂಖ್ಯೆ ಅಂತ ಕೊಟ್ಟಿದೆ. ಪ್ರತಿ 2 ಗಂಟೆಗೆ ಒಂದ್ಸಲ ನಾವು ಏನು ಮಾಡ್ತೀವಿ, ಮತವನ್ನು ಚಲಾಯಿಸಿರ್ತೀವಿ. ಸೊ ಅಂಥವು ಏನಾದರೂ ಮತಗಳು ಇದ್ದರೆ ಪ್ರತಿ 2 ಗಂಟೆಗಳಿಗೆ ನಾವು ಏನು ಮಾಡಬೇಕಾಗ್ತದೆ, ಲೆಕ್ಕವನ್ನು ಇಡಬೇಕಾಗ್ತದೆ. ಬೆಳಿಗ್ಗೆ 7ರಿಂದ 9 ಗಂಟೆಗೆ ಎಷ್ಟು ಜನ ಮತವನ್ನು ಚಲಾಯಿಸಿದ್ರು, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಒಂದು 30 ಜನ ಏನು ಮಾಡಿದ್ದಾರೆ 2 ಗಂಟೆಯಲ್ಲಿ ಬೆಳಗ್ಗೆ 7ರಿಂದ 9 ಗಂಟೆಗೆ 30 ವೋಟಿಂಗ್ ಆಗಿತ್ತು. ತದನಂತರ 9ರಿಂದ 11 ಎಷ್ಟಾಗಿತ್ತಪ್ಪ ಅಂತಂದರೆ ಫಾರ್ ಎಕ್ಸಾಂಪಲ್ 120 ವೋಟಿಂಗ್ ಆಗಿತ್ತು. ತದನಂತರ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಎಷ್ಟಾಗಿತ್ತು ಅಂದರೆ ಒಂದು 280 ವೋಟಿಂಗ್ ಆಗಿತ್ತು. ಅದೇ ತರಹ ಗಂಡು ಹೆಣ್ಣು ಒಟ್ಟು ಸೇರಿಸಿನೇ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೆ ಎಷ್ಟು ವೋಟಿಂಗ್ ಆಗಿತ್ತು ಅಂದರೆ ಒಂದು 450 ವೋಟಿಂಗ್ ಆಗಿತ್ತು ಅಂತ ನಾವು ತಿಳ್ಕೊಳ್ಳೋಣ. ಅದೇ ಥರನಾಗಿ ಮಧ್ಯಾಹ್ನ 3 ಗಂಟೆಯಿಂದ 5 ಗಂಟೆವರೆಗೆ ಫಾರ್ ಎಕ್ಸಾಂಪಲ್ 570 ಓಟುಗಳಾಗಿದ್ದು. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಮತದಾನ ಪ್ರಾರಂಭ ಹಾಗೂ ಮುಕ್ತಾಯಕ್ಕಾಗಿ ನಿಗದಿಪಡಿಸಿದ ಗಂಟೆಗಳ ಆಧಾರದ ಮೇಲೆ ಅಗತ್ಯ ಬದಲಾವಣೆಗಳನ್ನು ಮಾಡಬಹುದು. ಸೊ ಈ ಒಂದು ಚುನಾವಣೆ ನಮಗೆ ಏನಿದೆ ಅಂದರೆ 6 ಗಂಟೆವರೆಗಿದೆ. ನಾವು ಇಲ್ಲಿನೂ ಕೂಡ ಆ್ಯಡ್ ಮಾಡ್ಕೋಬಹುದು. 5 ಗಂಟೆಯಿಂದ 6 ಗಂಟೆಯವರೆಗೆ ಲಾಸ್ಟ್ ಅದನ್ನು ಒಂದು ಕೂಡ ಹಾಕೊಂಡ್ಬಿಡಿ. ಒಟ್ಟಿಗಾಗಿ 622 ಮತಗಳು ಚಲಾವಣೆ ಆಗಿದ್ದಾವೆ ಅಂತ ಈ ಥರ ನಾವು ಅದನ್ನು ಪ್ರತಿ 2 ಗಂಟೆಗಳಿಗೆ ಒಂದು ಸಲ ಅದನ್ನು ಮಾಡಬೇಕು. ತದನಂತರ 1 ಗಂಟೆಗೆ ಹಾಗೂ 2 ಗಂಟೆಗೆ ಒಂದು ಸಪ್ರೇಟಾಗಿ ನಮ್ಮ ಹತ್ರ ಒಂದು ಫಾರ್ಮೆಟ್ ಇದ್ದರೆ ಬಹಳಷ್ಟು ಒಳ್ಳೆಯದಾಗಿರ್ತದೆ. ಅದೇ ಥರ ಇನ್ನು 19ನ್ನು ನೋಡುವುದಾದರೆ, 19 ಬಿ ಅನ್ನು ನೋಡುವುದಾದರೆ ಭೇಟಿ ಹಾಳೆಯ ಅನುಸಾರ ಮತಗಟ್ಟೆಯಲ್ಲಿ ಭೇಟಿ ನೀಡಿದ ವಿವರಗಳು, ವಿಸಿಟರ್ ಸೀಟ್ ಅಂತ ಇರ್ತದೆ. ವಿಸಿಟರ್ ಸೀಟ್ ಪ್ರಕಾರ ಯಾರ್ಯಾರು ನಮಗೆ ನಮ್ಮ ಮತಕ್ಷೇತ್ರಕ್ಕೆ ಒಂದು ವಿಸಿಟನ್ನು ಕೊಟ್ಟಿದ್ದಾರೆ ಅಂಥವ್ರ ಒಂದು ವಿವರವನ್ನು ಬರೀಬೇಕಾಗ್ತದೆ. ಇಲ್ಲಿ 1 ಅಂತ ಹಾಕಿ ತದನಂತರ ಭೇಟಿ ನೀಡಿದ ಅಧಿಕಾರಿ ಹೆಸರು ಮತ್ತು ಪದನಾಮ. ಫಾರ್ ಎಕ್ಸಾಂಪಲ್ ರಮೇಶ್ ಅನ್ನುವಂಥವ್ರು, ಇವ್ರು ಏನಾಗಿದ್ರು, ಅಬ್ಸರ್ವರ್ ಆಗಿದ್ದರು.
ವೀಕ್ಷಕರು ಆಗಿದ್ದರು ಅಂತ ನಾವು ಅದನ್ನು ಬರೀಬೇಕು. ಭೇಟಿ ನೀಡಿದ ಸಮಯ ಬೆಳಗ್ಗೆ ಒಂದು 9 AMಗೆ, 9 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ಭೇಟಿಯನ್ನು ನೀಡಿದರು. ಮತದಾನದ ಪ್ರಕ್ರಿಯೆ ಸಂಕ್ಷಿಪ್ತ ವಿವರಣೆ, ಶಾಂತಿಯುತ ಘಟನೆ ಯಾವುದಾದ್ರೂ ಇದ್ದಲ್ಲಿ ಅವರೆಲ್ಲ ಮಾಡಿರ್ತಾರೆ. ತದನಂತರ ಇಲ್ಲಿ ಶಾಂತಿಯುತವಾಗಿ ನಡೆದಿದೆ ಅಂತ ನಾವಿಲ್ಲಿ ಬರಿಬೇಕು. ತದನಂತರ ಭೇಟಿ ನೀಡಿದ ಸಮಯದಲ್ಲಿ ಚಲಾವಣೆಯಾದ ಮತಗಳ ಸಂಖ್ಯೆ 17A ಪ್ರಕಾರ, ನಮೂನೆ 17A ಪ್ರಕಾರ ಅವರೆಲ್ಲ ಬಂದು ಚೆಕ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಅವರು ಭೇಟಿ ನೀಡಿರುವಂಥ ಸಂಬಂಧದಲ್ಲಿ 120 ವೋಟಿಂಗ್ ಆಗಿತ್ತು ಅಂದರೆ 17A ಎಲ್ಲಿ ಎಷ್ಟಾಗಿತ್ತು, 120 ವೋಟಿಂಗ್ ಆಗಿತ್ತು. ತದನಂತರ EVM ಪ್ರಕಾರ ಅಂದರೆ CU ಪ್ರಕಾರ ಎಷ್ಟಾಗಿತ್ತು, 120 ಅಂತ ಅವರು ಬರೀತಾರೆ. ಸೊ ಈ ಥರನಾಗಿರ್ತಕ್ಕಂಥ ಒಂದು ವಿಸಿಟರ್ ಸೀಟನ್ನು ಕೂಡ ನಾವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಎಷ್ಟು ಜನ ವಿಸಿಟನ್ನು ಕೊಟ್ಟಿರ್ತಾರೆ ಆ ಥರ ತಾವುಗಳು ಇಲ್ಲಿ ಬರಿಬೇಕಾಗ್ತದೆ. ಇನ್ನು ಕ್ರಮ ಸಂಖ್ಯೆ 20 ನೋಡುವುದಾದರೆ ಅದರಲ್ಲಿ ಎ, ಸರದಿಯಲ್ಲಿ ನಿಂತಿರುವ ಮತದಾರರಿಗೆ ಮತದಾನದ ಮುಕ್ತಾಯದ ಸಮಯದಲ್ಲಿ ನೀಡಿದ ಚೀಟಿಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ನಮ್ಗೆ ಏನಾಗ್ತದೆ, 6 ಗಂಟೆ ಆಗಿದೆ, ಮತದಾನ ಮುಕ್ತಾಯದ ಸಮಯ ಆಗಿದೆ, ಆದರೂ ಕೂಡ ಒಂದು 20 ಜನ ವೋಟರ್ಸ್ ಏನಿದ್ದಾರೆ ಇನ್ನೂ ಪೆಂಡಿಂಗ್ ಇದ್ದಾರೆ. ಸೊ ಅವರಿಗಾಗಿ ನಾವು ಟೈಮ್ ಆಗಿದೆ ಅಂತ ಹೊಳಿ ಕಳ್ಸಂಗಿಲ್ಲ. ಫಾರ್ ಎಕ್ಸಾಂಪಲ್ ಒಂದು 5:55ಕ್ಕೆ ಅಥವಾ 5:50ಕ್ಕೆ ನಾವು ಏನು ಮಾಡಬೇಕು, ಒಂದು 20 ಚೀಟಿಗಳನ್ನ ರೆಡಿ ಮಾಡ್ಕೊಂಡು ಆ 20 ಜನರಿಗೆ ಏನು ಮಾಡಬೇಕಾಗ್ತದೆ, ಚೀಟಿಯನ್ನು ಕೊಡಬೇಕು. ಅಂಥವ್ರು ಯಾರಾದ್ರೂ ಕೊಟ್ಟಿದ್ವಿ ಅಂದರೆ ಇಲ್ಲಿ 20 ಅಂತ ಬರೀರಿ, ಅಥವಾ ಇಲ್ಲವಾಗಿದ್ದರೆ ಇಲ್ಲ ಅಂತ ಬರೀರಿ, ಅಥವಾ ಡ್ಯಾಶನ್ನು ಇಟ್ಬಿಡಿ. ಇನ್ನು ಬಿ ನೋಡುವುದಾದರೆ ಕಡೆಯ ಮತದಾರನು ಮತ ಚಲಾಯಿಸಿದ ನಂತರ ಮತದಾನವು ಅಂತಿಮವಾಗಿ ಮುಕ್ತಾಯಗೊಂಡ ಸಮಯ. ಫಾರ್ ಎಕ್ಸಾಂಪಲ್ ಇನ್ನಾನು ಕೂಡ 20 ಜನ ಇದ್ರು, 6 ಗಂಟೆ ಆಗಿತ್ತು. ಸೊ ಹೆಚ್ಚಿಗಾಗಿ ಎಷ್ಟು ಸಮಯ ಆ ಒಂದು ಚುನಾವಣೆ ನಮ್ದು ಮುಗೀತದ ಅನ್ನೋದನ್ನು ಬರೀ. ಫಾರ್ ಎಕ್ಸಾಂಪಲ್ ನಾನು 6:20 PM ಅಂತ ಬರಿತೀನಿ. 6 ಗಂಟೆ 20 ನಿಮಿಷಕ್ಕೆ ಮತದಾನವನ್ನು ಕೊನೆಯನ್ನು ಮಾಡಿದ್ವಿ. ಅಥವಾ 6 ಗಂಟೆಗೆ ಯಾರೂ ಇರಲಿಲ್ಲ ಅಂದ್ರೂ ಕೂಡ ನಾವು ಏನು ಮಾಡಬೇಕಾಗ್ತದೆ, 6 ಗಂಟೆಗೆ 6 PMಗೆ ನಾವು ಏನು ಮಾಡ್ತೀವಿ, ಕ್ಲೋಸನ್ನು ಮಾಡ್ತೀವಿ. ಸೊ 6 ಗಂಟೆಗೆ ಆಗಿತ್ತು ಅಂದರೆ ಕ್ಲೋಸನ್ನು ಮಾಡಿರಿ. ಫಾರ್ ಎಕ್ಸಾಂಪಲ್ ಇನ್ನೂ ಬಹಳಷ್ಟು ಜನ ಇದ್ದರು ಅಂದರೆ ಆ ಒಂದು ಕಂಪೌಂಡ್ ಒಳಗಡೆ ಇರುವಂಥ ಅಷ್ಟೇ, ಆ ಒಂದು ಸಮಯದಲ್ಲಿ ಎಷ್ಟು ಜನ ಮತದಾರರು ಆ ಒಂದು ಕಂಪೌಂಡಲ್ಲಿ ಹಾಜರಾಗಿರ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು 20 ಅಂತ ಹೇಳಿದೆ, ಅಂಥವ್ರಿಗೆಲ್ಲರೂ ಚೀಟಿಯನ್ನು ಕೊಡಬೇಕಾಗ್ತದೆ. ಇನ್ನು ಮುಂದುವರೆದು ಕ್ರಮ ಸಂಖ್ಯೆ 21 ನೋಡುವುದಾದರೆ ಚುನಾವಣಾ ಅಪರಾಧಗಳು ವಿವರಗಳ ಸಹಿತ. ಏನಾದರೂ ಚುನಾವಣೆಯಲ್ಲಿ ಅಪರಾಧಗಳು ಕಂಡು ಬಂದಲ್ಲಿ ಎ, ಮತಗಟ್ಟೆ 100 ಮೀಟರ್ ಒಳಗೆ ಪ್ರಚಾರ ಮಾಡಿದ ಪ್ರಕರಣಗಳ ಸಂಖ್ಯೆ. ಯಾರಾದರೂ ಪ್ರಕರಣ 100 ಮೀಟರ್ ಒಳಗಡೆ ಚುನಾವಣಾ ಪ್ರಚಾರವನ್ನು ಮಾಡುವಂತಿಲ್ಲ ಅಂಥದ್ದು ಏನಾದರೂ ಇದ್ದರೆ ಬರಿಬೇಕು, ಇಲ್ಲ ಅಂದರೆ ಅದನ್ನು ಡ್ಯಾಶ್ ಅಂತ ಇಡಬೇಕು. ಇನ್ನು ಬಿ ಅನ್ನು ನೋಡುವುದಾದರೆ ಮತದಾರರಂತೆ ವರ್ತಿಸಿದ ಪ್ರಕರಣಗಳು, ದೋಂಬಿ ಮತಗಳು, ಅವರೆಲ್ಲ ಏನು ಮಾಡ್ತಾರೆ, ಡೂಪ್ಲಿಕೇಟ್ ಯಾರಾದರೂ ಬಂದು ನಾನೇ ಅವನಂತ ಹೇಳಿ ಅಂಥದ್ದು ಏನಾದರೂ ಪ್ರಕರಣಗಳಿದ್ರೆ ಡ್ಯಾಶ್ ಮೆನ್ಷನ್ ಮಾಡಿರಿ ಅಥವಾ ಅದನ್ನು ಡ್ಯಾಶ್ ಅಂತ ಮಾಡಿ. ಸಿ, ಮತಗಟ್ಟೆಯಲ್ಲಿ ಮೋಸದಿಂದ ಪಟ್ಟಿಯನ್ನು ಅಥವಾ ನೋಟಿಸನ್ನು ಅಥವಾ ಇತರ ದಸ್ತಾವೇಜುಗಳನ್ನು ವಿರೂಪಗೊಳಿಸಿದ ಅಥವಾ ನಾಶ ಮಾಡಿದ ಅಥವಾ ತೆಗೆದು ಹಾಕಿದ ಪ್ರಕರಣಗಳ ಸಂಖ್ಯೆ. ಆಲ್ಮೋಸ್ಟ್ ಇದಂತೂ ಆಗಂಗಿಲ್ಲ, ಬೈ ಚಾನ್ಸ್ ಏನಾದರೂ ಇದ್ರೆ ಅಂತ ಎಷ್ಟು ಆಗಿದಾವೆ ಅದನ್ನು ಅಂಕಿಗಳನ್ನ ಮೆನ್ಷನ್ ಮಾಡಿರಿ, ಅಥವಾ ಇಲ್ಲಿ ಇಲ್ಲ ಅಂತ ಮೆನ್ಷನ್ ಮಾಡಬೇಕಾಗ್ತದೆ, ಅಥವಾ ಇಲ್ಲಿ ನಾವು ಡ್ಯಾಶ್ ಅಂತ ಇಡಬೇಕಾಗ್ತದೆ. ಅದೇ ಥರ ಡಿ ಅನ್ನು ನೋಡಿದ್ರೆ ಮತದಾರರಿಗೆ ಲಂಚ ಕೊಟ್ಟ ಪ್ರಕರಣಗಳು, ಯಾರಾದರೂ ಹೊರಗಡೆ ಬಂದು ಮತದಾರರಿಗೆ ದುಡ್ಡನ್ನು ಕೊಡ್ತಾ ಇದ್ರೆ, ಲಂಚವನ್ನು ಕೊಡ್ತಾ ಇದ್ರೆ ಅಂತ ಏನಾದರೂ ಸಂಖ್ಯೆ ಇದ್ದರೆ ಆಲ್ಮೋಸ್ಟ್ ಅದನ್ನು ಕೂಡ ನಾವು ಏನು ಮಾಡಬೇಕಾಗ್ತದೆ, ಇಲ್ಲ ಅಂತ ಮಾಡಬೇಕಾಗ್ತದೆ. ಸೊ ಇದನ್ನು ಕೂಡ ಡ್ಯಾಶ್ ಆಗಿ ಇಡಿ.
ಇನ್ನು ಇ ಅನ್ನು ನೋಡುವುದಾದರೆ ಮತದಾರರಿಗೆ ಮತ್ತು ಇತರೆ ವ್ಯಕ್ತಿಗಳಿಗೆ ಬೆದರಿಕೆ ಹಾಕಿದ ಪ್ರಕರಣಗಳ ಸಂಖ್ಯೆ ಅಂತ ಯಾವಾದರೂ ಬೆದರಿಕೆ ಹಾಕಿರುವಂಥದ್ದು ಪ್ರಕರಣಗಳಿದ್ದರೆ ಅದನ್ನು ಬರೀಬೇಕು ಅಥವಾ ಇದನ್ನು ಕೂಡ ಡ್ಯಾಶ್ ಅಂತ ಇಡಬೇಕಾಗ್ತದೆ. ಇನ್ನು ಎಫ್ ಅನ್ನು ನೋಡುವುದಾದರೆ ಮತಗಟ್ಟೆ ವಶಪಡಿಸಿಕೊಂಡ ಪ್ರಕರಣಗಳ ಸಂಖ್ಯೆ. ಯಾರಾದರೂ ಗುಂಡಾಗಳದು ಬಂದು ಅಥವಾ ಏನಾದರೂ ನಮ್ಮ ಮೇಲೆ ಏನಾದರೂ ಮಾಡಿ ಇಡೀ ಮತಗಟ್ಟೆಯನ್ನು ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು ಅಂದರೆ ಅಂತ ಏನಾದರೂ ಪ್ರಕರಣಗಳಾಗಿದ್ದರೆ ಬರೀಬೇಕು ಅಥವಾ ಇಲ್ಲಾಂದರೆ ಅದನ್ನು ಡ್ಯಾಶ್ ಅಂತ ಇಡಬೇಕಾಗ್ತದೆ. ಇನ್ನು ಕ್ರಮ ಸಂಖ್ಯೆ 22 ನೋಡುವುದಾದರೆ ಮತದಾನಕ್ಕೆ ದೊಂಬಿಯಾಗಿ ಯಾರಾದರೂ ಬಂದಿದ್ರು ಅಂದರೆ ಅಂಥವರ ಒಂದು ಸಂಖ್ಯೆಯನ್ನು ನಮೂದು ಮಾಡಬೇಕು, ಇಲ್ಲ ಅಂತ ಬಹಿರಂಗ ಹಿಂಸಾಚಾರದಿಂದಾಗಿ ಮತದಾನ ನಾವು ಏನಾದರೂ ಮುಂದೆ ಓಡಿಸಿದ್ವಿ ಅಂದರೆ ಅಂಥದ್ದು ಏನಾದರೂ ಇತ್ತಂದರೆ ಬರಿಬೇಕಾಗ್ತದೆ. ತದನಂತರ ನೈಸರ್ಗಿಕ ವಿಪತ್ತಿನಿಂದಾಗಿ ಅತಿಯಾಗಿರುವಂಥ ಪ್ರವಾಹ ಅಥವಾ ಏನಾದರೂ ನೈಸರ್ಗಿಕ ವಿಪತ್ತಿನಿಂದಾಗಿ ಮತದಾನವನ್ನು ಮುಂದಕ್ಕೆ ಹಾಕಿದರೆ ಅಂಥದ್ದು ಒಂದು ಕೇಸಸ್ಗಳು ತದನಂತರ ಕಾರಣವನ್ನು ಕೂಡ ಇಲ್ಲಿ ಬರಿಬೇಕಾಗ್ತದೆ. ಇನ್ನು ನಾಲ್ಕನೇದಾಗಿ ಮತಗಟ್ಟೆ ವಶಪಡಿಸಿಕೊಂಡಿದ್ದರಿಂದಾಗಿ ಮತದಾನವನ್ನು ನಾವು ಏನಾದರೂ ಮುಂದಕ್ಕೆ ಓಡಿಸಿದರೆ ಅಂಥದ್ದನ್ನು ಕೂಡ ಏನಾದರೂ ಇದ್ದರೆ ಮೆನ್ಷನ್ ಮಾಡಬೇಕು, ಇಲ್ಲಾಂದರೆ ಇಲ್ಲಿ ಡ್ಯಾಶ್ ಮಾಡಬೇಕು. ತದನಂತರ ಮತಯಂತ್ರ ವಿಫಲಗೊಂಡಿದ್ದರಿಂದಾಗಿ, ಫಾರ್ ಎಕ್ಸಾಂಪಲ್ ಏನಾದರೂ ನಮ್ಮ EVM ಮಷಿನ್ಗಳು ಏನಾದರೂ ಸ್ವಲ್ಪ ಬದಲಾವಣೆ ಮಾಡಲಿಕ್ಕೆ ಟೈಮ್ ಆಗಿದ್ದರಿಂದ ಒಂದು ಅರ್ಧ ತಾಸು ಅಥವಾ ಒಂದು ತಾಸು ನಾವು ಏನು ಮಾಡಿರ್ತೀವಿ, 1 ಅವರ್ ಏನಾದರೂ ಚುನಾವಣೆ ಮುಂದಕ್ಕೆ ಹಾಕಿದರೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು. ಇನ್ನು ಆರನೇದಾಗಿ ಯಾವುದೇ ಇತರ ಕಾರಣಗಳಿಂದಾಗಿ ಅಡಚಣೆ ಅಥವಾ ಅಡ್ಡಿ ಉಂಟಾಯಿತೆ, ದಯವಿಟ್ಟು ಮೇಲಿನವುಗಳ ಬಗ್ಗೆ ವಿವರವನ್ನು ಕೊಡಿ. ಮತ್ತೆ ಏನಾದರೂ ನಮ್ಮ ಇಲೆಕ್ಷನ್ ಟೈಮ್ಗೆ ಏನಾದರೂ ಅಡಚಣೆ ಅಡೆತಡೆಗಳು ಏನಾದರೂ ಆಗಿದ್ದರೆ ಅದರ ವಿವರಣೆ ಕೊಡಬೇಕು. ಏನಾದರೂ ಆಗಿದ್ದರೆ ಮಾಡಬೇಕು ಅಥವಾ ಆಲ್ಮೋಸ್ಟ್ ಆಗಿ ಏನೂ ಆಗಿರಂಗಿಲ್ಲ, ಅದನ್ನು ಡ್ಯಾಶ್ ಅಂತ ಇಟ್ಬಿಡಿ. ಇನ್ನು ಕ್ರಮ ಸಂಖ್ಯೆ 23 ನೋಡುವುದಾದರೆ ಮತಗಟ್ಟೆಯಲ್ಲಿ ಉಪಯೋಗಿಸಿದ ಯಾವುದೇ ಮತಯಂತ್ರವನ್ನು ಎ ಪ್ರಿಸೈಡಿಂಗ್ ಆಫೀಸರ್ ಅವರು ಅಭಿರಕ್ಷೆಯಿಂದ ಕಾನೂನು ಬಾಹಿರವಾಗಿ ಹೊರಗೆ ತೆಗೆದುಕೊಂಡು ಹೋಗಿದ್ದರಿಂದಾಗಿ ನಾವೇನಾದರೂ ಚುನಾವಣೆಯನ್ನು PRO ಅವರ ವಶದಲ್ಲಿರುವಂಥ ಮಷಿನ್ಗಳು ಯಾರಾದರೂ ಕಾನೂನು ಬಾಹಿರವಾಗಿ ನಮ್ಮ ಕಕ್ಷೆಯಿಂದ ನಮ್ಮ ಕಸ್ಟಡಿಯಿಂದ ತೆಗೆದುಕೊಂಡು ಹೋಗಿದ್ರೆ ಅಂಥದ್ದು ಏನಾದರೂ ಆಗಿತ್ತು ಅಂದರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು, ಇಲ್ಲ ಅಂದರೆ ಅದನ್ನು ಇಲ್ಲಿ ಡ್ಯಾಶ್ ಅಂತ ಬರೀಬೇಕು. ಅದೇ ಥರನಾಗಿ ಬಿ ಅನ್ನು ನೋಡುವುದಾದರೆ ಅದು ಆಕಸ್ಮಿಕವಾಗಿ ಕಳೆದು ಹೋಗಿದ್ದರಿಂದಾಗಿ ಅಥವಾ ನಾಶವಾಗಿದ್ದರಿಂದಾಗಿ ಅಥವಾ ಅದನ್ನು ಉದ್ದೇಶಪೂರ್ವಕವಾಗಿ ಕಳೆದು ಹಾಕಿದ್ದರಿಂದಾಗಿ ಅಥವಾ ನಾಶಪಡಿಸಿದ್ದರಿಂದಾಗಿ ಆ EVM ಮಷಿನ್ಗಳನ್ನ ಮತಯಂತ್ರಗಳನ್ನ ಆಕಸ್ಮಿಕವಾಗಿ ಎಲ್ಲಾದರೂ ಕಳೆದುಕೊಂಡು ಹೋಗಿದ್ವು, ನಾಶ ಆಗಿದ್ವು ಅಂದರೆ ಅದರ ಒಂದು ಸಂಪೂರ್ಣ ವಿವರಣೆ ಇಲ್ಲಿ ಬರಬೇಕಾಗಿರ್ತದೆ, ಅಥವಾ ಇಲ್ಲ ಅಂದರೆ ಇಲ್ಲಿ ಡ್ಯಾಶ್ ಅಂತ ಬರಿಬೇಕು. ಅದೇ ಥರ ಇನ್ನು ಸಿ ಅನ್ನು ನೋಡುವುದಾದರೆ ಅದು ಜಖಮ್ ಆಗಿದ್ದರಿಂದ ಅಥವಾ ಅದರ ಬಗ್ಗೆ ಹಸ್ತಕ್ಷೇಪ ಮಾಡಿದ್ದರಿಂದಾಗಿ ಮತದಾನವು ನಿರರ್ಥಕಗೊಂಡಿತ್ತೆ, ದಯವಿಟ್ಟು ವಿವರಗಳನ್ನು ನೋಡಿ. ಅವು ಖರಾಬ್ ಆಗಿರೋದ್ರಿಂದ ಸಂಪೂರ್ಣವಾಗಿ ಮತದಾನನೇ ನಿಂತು ಹೋಗ್ಬಿಟ್ಟಿತ್ತು, ಹಾಗೇನಾದರೂ ಇದ್ದರೆ ಅದನ್ನು ವಿವರಣೆಯನ್ನು ಕೊಡಬೇಕು. ಆಲ್ಮೋಸ್ಟ್ ಅದೇನೂ ಇರೋದಿಲ್ಲ, ಸೊ ಇಲ್ಲಿನೂ ಕೂಡ ಡ್ಯಾಶ್ ಅಂತ ಇಡಬೇಕಾಗ್ತದೆ. ಇನ್ನು ಕ್ರಮ ಸಂಖ್ಯೆ 24 ನೋಡುವುದಾದರೆ ಉಮೇದುವಾರರು, ಏಜೆಂಟರು, ಗುರುತುದಾರರ ದೂರುಗಳನ್ನೇನಾದರೂ ಸಲ್ಲಿಸಿದ್ದರೆ ಆ ದೂರುಗಳು, ಇನ್ನು ಏನಾದರೂ ಏಜೆಂಟರು ಅಥವಾ ಬಂದಿರುವಂಥ ಮತರ ಏನಾದರೂ ದೂರುಗಳನ್ನು ಕೊಟ್ಟಿದ್ರೆ ಅದನ್ನು ಬರೀಬೇಕಾಗ್ತದೆ. ಸೊ ಅಂತ ಯಾವುದೂ ಇಲ್ಲ ಅಂದರೆ ಇಲ್ಲಿ ಡ್ಯಾಶ್ ಅಂತ ಇಡಬೇಕಾಗ್ತದೆ. ಅದೇ ಥರ 25 ನೋಡುವುದಾದರೆ ಕಾನೂನು ಮತ್ತು ಸುವ್ಯವಸ್ಥೆ ಉಲ್ಲಂಘನೆ ಪ್ರಕರಣಗಳ ಸಂಖ್ಯೆ, ಏನಾದರೂ ಕಾನೂನು ಉಲ್ಲಂಘನೆ ಆಗುವಂಥ ಪ್ರಸಂಗಗಳು, ಘಟನೆಗಳು ಏನಾದರೂ ಆಗಿತ್ತು ಅಂದರೆ ಅಂಥದ್ದು ಏನಾದರೂ ಆಗಿತ್ತಂದರೆ ಆ ಸಂಖ್ಯೆಯನ್ನು ಬರೀಬೇಕು ಅಥವಾ ಡ್ಯಾಶ್ ಅಂತ ಇಡಬೇಕಾಗ್ತದೆ. ಅದೇ ಥರ ಇನ್ನು 26ನ ನೋಡುವುದಾದರೆ, ಮತಗಟ್ಟೆಯಲ್ಲಿ ತಪ್ಪುಗಳೇನಾದರೂ ಮತ್ತು ಅಕ್ರಮಗಳೇನಾದರೂ ನಡೆದಿದ್ದರೆ ಅವುಗಳ ಬಗ್ಗೆ ವರದಿ ಅಂತ ಕೊಟ್ಟಿದ್ದಾರೆ. ಸೊ ಏನಾದರೂ ಅಕ್ರಮಗಳು ನಡೆದಿದ್ದರೆ, ಯಾರಾದರೂ ವಶಪಡಿಸಿಕೊಂಡಿದ್ದರೆ ಅಥವಾ ಅಕ್ರಮವಾಗಿ ಏನಾದರೂ ಪ್ರವೇಶಿಸಿದರೆ ಅಥವಾ ಏನಾದರೂ ವರದಿದ್ದರೆ ಅದನ್ನು ಮಾಡಬೇಕು, ಇಲ್ಲಾಂದರೆ ಅದನ್ನು ಡ್ಯಾಶ್ ಇಡಬೇಕಾಗ್ತದೆ. ಅದೇ ಥರ 27ನ ನೋಡುವುದಾದರೆ, ಮತದಾನ ಪ್ರಾರಂಭವಾಗುವುದಕ್ಕೆ ಮೊದಲು ಮತ್ತು ಅವಶ್ಯವಾದರೆ ಮತದಾನ ನಡೆಯುತ್ತಿರುವಾಗ, ಅಂದರೆ ಹೊಸ ಮತಯಂತ್ರವನ್ನು ಉಪಯೋಗಿಸಿದಾಗ ಮತ್ತು ಅವಶ್ಯವಿರುವಂತೆ ಮತದಾನದ ಕೊನೆಯಲ್ಲಿ ಘೋಷಣೆ ಮಾಡಲಾಗಿದೆಯೇ? ನಾವು ಆ PRO declaration ಅಂತ ಇರ್ತದೆ, ಅದನ್ನು ಘೋಷಣೆ ಮಾಡಬೇಕು. ಮತದಾನವನ್ನು ಪ್ರಾರಂಭವಾಗೋಕ್ಕಿಂತ ಮುಂಚೆ, ಮತದಾನ ನಡೆಯುವಾಗ, ಮತದಾನದ ಕೊನೆಯಲ್ಲಿ ಘೋಷಣೆಯನ್ನು ಮಾಡಲಾಗಿದೆ ಅಂತ. ಹೌದು ಮಾಡಲಾಗಿದೆ, ಹೌದು ಅಂತ ಬರೀಬೇಕು, ಹೌದು ಮಾಡಲಾಗಿದೆ ಅಂತ ಬರೀಬೇಕಾಗಿರುವಂಥದ್ದು. ತದನಂತರ ಪ್ರಿಸೈಡಿಂಗ್ ಆಫೀಸರ್ ಅವರು ಇಲ್ಲಿ ಏನು ಮಾಡ್ತಾರೆ, ಸಹಿಯನ್ನು, PRO ಆದವರು ಇಲ್ಲಿ ಸಹಿಯನ್ನು ಮಾಡ್ತಾರೆ, PRO ಆದವರು ಸಹಿ. ತದನಂತರ ಸಾಧ್ಯವಾದರೆ ಇಲ್ಲಿ ಒಂದು ಏನು ಮಾಡಬೇಕು ಅಂದರೆ ನಮ್ಮ ಮತಗಟ್ಟೆ ಒಂದು ಸೀಲನ್ನು ಹಾಕಬೇಕು. ಸ್ಥಳ ಯಾವುದಿದೆ, ಫಾರ್ ಎಕ್ಸಾಂಪಲ್ ನಾನು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೌರ್ಬಿ ಅಂತ ನಾನು ಉದಾಹರಣೆಗೆ ತೆಗೆದುಕೊಂಡಿದ್ದೀನಿ. ತಾವುಗಳು ನಿಮ್ಮದು ಯಾವುದು ಮತಗಟ್ಟೆ ಸ್ಥಳ ಇರ್ತದೆ ಅದನ್ನು ಬರೀಬೇಕು. ತದನಂತರ ಇಲ್ಲಿ ದಿನಾಂಕವನ್ನು ಹಾಕಬೇಕು, 7/5/2024 ಅಂತ. ಇಲ್ಲಿ ಕೆಳಗಡೆಯನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಈ ದಿನಚರಿಯನ್ನು ಮತಯಂತ್ರ ವಿಸಿಟ್ ಶೀಟ್, 16 ಅಂಶಗಳು, ವೀಕ್ಷಕರ ವರದಿ ಮತ್ತು ಇತರ ಮೊಹರು ಮಾಡಿರುವ ಕಾಗದ ಪತ್ರಗಳೊಂದಿಗೆ ರಿಟರ್ನಿಂಗ್ ಆಫೀಸರ್ ಅವರಿಗೆ ಕಳಿಸುವುದು. ಸೊ ಇದನ್ನು ಏನು ಮಾಡಬೇಕು ಅಂದರೆ ಈ ಡೈರಿಯನ್ನು ಮೊದಲೇ ಹೇಳಿರುವಂತೆ ಎರಡು ಕಾಪಿಯನ್ನು ಮಾಡ್ಕೋಬೇಕು. ಎರಡು ಕಾಪಿಯನ್ನು ಇದನ್ನು ರೆಡಿ ಮಾಡಬೇಕು. ಒಂದು ಓಪನ್ ಆಗಿ ಕೊಡಬೇಕಾಗ್ತದೆ, ಒಂದು ಓಪನ್ ಆಗಿ ಇದರ ಜೊತೆಗೆ ಅಂದರೆ 16 ಅಂಶಗಳ ಸೀಟು, ತದನಂತರ ಮಷೀನನ್ನು ಕೊಡ್ತೀವಲ್ಲ ಅಲ್ಲಿ ಕೊಡಬೇಕು, ಒಂದು ಓಪನ್ ಆಗಿರುವಂಥದ್ದು. ಇನ್ನೊಂದು ಕವರಲ್ಲಿ ಹಾಕಿರುವಂಥದ್ದು ಲಕೋಟೆಗಳ ಜೊತೆಗೆ ಕವರಲ್ಲಿ ಹಾಕಿನೂ ಕೂಡ ಇದನ್ನು ಕೊಡಬೇಕಾಗ್ತದೆ. ಸೊ ಇದನ್ನು ಎರಡು ಕಾಪಿಗಳನ್ನು ತಪ್ಪದೆ ರೆಡಿ ಮಾಡ್ಕೊಳ್ಳಿ. ಸೊ ಈ ಥರನಾಗಿರ್ತಕ್ಕಂಥ ಒಂದು PRO ಅವರ ಡೈರಿ ಅಥವಾ ಪ್ರಿಸೈಡಿಂಗ್ ಆಫೀಸರ್ ಅವರ ಒಂದು ದಿನಚರಿ ಕಂಪ್ಲೀಟ್ಗೊಳ್ತದೆ. ಸೊ ಈ ಥರನಾಗಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ನಾವು ತುಂಬಬೇಕಾಗಿರುವಂಥದ್ದು. ಇಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಾವುಗಳು ಕಮೆಂಟನ್ನು ಮಾಡಬಹುದು. ಇನ್ನೂವರೆಗೆ JAKAR ACADEMYಯನ್ನು ತಾವುಗಳು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ JAKAR ACADEMYಯನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಜೈ ಹಿಂದ್.